ಎಸ್ ವೀಕ್ಷಕರೇ ನಮಸ್ಕಾರ. ಒನ್ ಡೇ ಒನ್ ಟಾಪಿಕ್ ಪ್ರೋಗ್ರಾಮ್ಗೆ ಸ್ವಾಗತ. ನಾನು ಹರ್ಷಿತ್. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು Bigbosskannadaseason12. ಇವಾಗಲೇ ನಿಮಗೆ ಗೊತ್ತಿರುವಂಗೆ ಬಿಗ್ ಬಾಸ್ ಡೇಟ್ ಅನೌನ್ಸ್ ಆಗಿದೆ. ಅಂದರೆ ಗ್ರ್ಯಾಂಡ್ ಓಪನಿಂಗ್ಗೆ ಬಿಗ್ ಬಾಸ್ ತಂಡ ಡೇಟ್ ಅನೌನ್ಸ್ ಮಾಡಿಬಿಟ್ಟಿದೆ. ಇದೇ September28ರಂದು ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಪಡೀತಿದೆ. ಹೋದ ಸಲದ ಸೀಸನ್ 11ರಲ್ಲಿ ಹನುಮಂತ ವಿನ್ನರ್ ಆಗಿದ್ದರು. ಈ ಸಲದ ಸೀಸನ್ ಅಲ್ಲಿ ಯಾರು ವಿನ್ನರ್ ಆಗ್ತಾರೆ, ಅದಕ್ಕಿಂತ ಮುಂಚೆ ಕಂಟೆಸ್ಟೆಂಟ್ಗಳು ಯಾರೆಲ್ಲ ಸ್ಪರ್ಧಿಗಳಾಗಿ ಭಾಗವಹಿಸ್ತಾರೆ ಅಂತ ನಿಮಗೆ ಒಂದು ಕ್ಯೂರಿಯಾಸಿಟಿ ಇರ್ಬೋದು. ಈಗಾಗಲೇ ಅಲ್ಲಿ ಓಡಾಡ್ತಿದೆ, ಒಂದೊಂದು ಹೆಸರುಗಳು ಸುದ್ದಿ ಮಾಡ್ತಾ ಇದೆ, ಸಖತ್ತಾಗಿ ಸುದ್ದಿ ಮಾಡ್ತಾ ಇವೆ, ಗಾಸಿಪ್ಗಳು ಹರಿದಾಡ್ತಾ ಇವೆ. ಹೀಗಾಗಿ ವೀಕ್ಷಕರ ಗಮನ ಸೆಳೀತಿದೆ ಕೆಲವೊಂದು ಹೆಸರುಗಳು. ಆದರೆ ಬಿಗ್ ಬಾಸ್ ಸೀಸನ್ನಲ್ಲಿ ಯಾವುದೇ ಸೀಸನ್ ಇರಲಿ, ಆವಾಗ ಸೀಸನ್ನಲ್ಲಿ ಭಾಗವಹಿಸುವ ಸ್ಪರ್ಧಿಗಳ ಹೆಸರು ಫೈನಲ್ ಆಗಿ ಅಲ್ಲೇ ಅನೌನ್ಸ್ ಆಗಿಬಿಡೋದು, ಅದಕ್ಕಿಂತ ಮೊದಲು ಅನೌನ್ಸ್ ಆಗಿಬಿಡೋದಿಲ್ಲ. ಇದೆಲ್ಲ ಬರೀ ಊಹಾಪೋಹಗಳಷ್ಟೇ, ಜನರ ಕುತೂಹಲ ಕೆರಳಿಸೋಕೆ ಮತ್ತು ಈ ಥರ ಹೇಳ್ತಾ ಇದ್ದಾರೆ. ಅದರಲ್ಲೂ ಬಿಗ್ ಬಾಸ್ ಸೀಸನ್ 11ಅನ್ನೇ ಸುದೀಪ್ ಅವರು ನಂದು ಲಾಸ್ಟ್ ಹೋಸ್ಟ್ ಅಂತ ಹೇಳಿದರು. ಆದರೆ ಬಿಗ್ ಬಾಸ್ 12ನಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಬದಲಾಗಿ 4 ಸೀಸನ್ಗಳನ್ನು ಎಕ್ಸ್ಟೆಂಡ್ ಮಾಡಿಬಿಟ್ಟು ಅವರೇ ಹೋಸ್ಟ್ ಮಾಡ್ತಿದ್ದಾರೆ. ಇದು ಎಲ್ರಿಗೂ ಒಂಥರ ಖುಷಿಯ ವಿಚಾರ. ಯಾಕಂದರೆ ಬಿಗ್ ಬಾಸ್ನಲ್ಲಿ ಸುದೀಪ್ ಅವ್ರು ಬಿಟ್ಟರೆ ಬೇರೆಯವ್ರನ್ನ ಆ ಪ್ಲೇಸ್ನಲ್ಲಿ ಊಹಿಸೋಕೆ ಸಾಧ್ಯವಿಲ್ಲ. ನಿಮ್ಮ ಯಾರೇ ಫೇವ್ರೆಟ್ ಹೀರೋ ಆದ್ರೂ ಸುದೀಪ್ ಅವರು ಕೊಡೋ ಜಡ್ಜ್ಮೆಂಟ್ ಆಗಿರ್ಬೋದು, ಅಲ್ಲ ವಿವರಣೆ ಆಗಿರ್ಬೋದು, ಆ ಥರ ಕೊಡೋಕೆ ಯಾರಿಂದಲೂ ಆಗಲ್ಲ. ಅದು ನಾನು ಸುದೀಪ್ ಅವರ ಅಭಿಮಾನಿ ಅಂತ ಹೇಳ್ತಿಲ್ಲ, ಬದಲಾಗಿ ಬಿಗ್ ಬಾಸ್ನ ಒಬ್ಬ ವೀಕ್ಷಕನಾಗಿ ಹೇಳ್ತಿರೋದು. ಅದಕ್ಕೋಸ್ಕರ ಬಿಗ್ ಬಾಸ್ ಎಷ್ಟನೇ ಸೀಸನ್ ಬಂದರೂ ಸುದೀಪ್ ಅವರು ಇಲ್ಲದೆ ಹೋಸ್ಟ್ ಮಾಡೋಕ್ಕೆ ಅದು ಒಂಥರ ಏನಾಗ್ಬಿಡುತ್ತೆ ಅಂದರೆ, ಇವಾಗ ಕನ್ನಡದ ಕೋಟ್ಯಾಧಿಪತಿ ಇತ್ತು. ಆ ಸೀಸನ್ನಲ್ಲಿ ಒಂದು ಸಲ ಪುನೀತ್ ರಾಜ್ಕುಮಾರ್ ಬಿಟ್ಟ ಮೇಲೆ ಆ ಸೀಸನ್ ಒಂದು ಸೀಸನ್ನ ರಮೇಶ್ ಅರವಿಂದ್ ಅವರು ಹೋಸ್ಟ್ ಮಾಡಿದರು. ಆದರೆ ಅದು ಅಷ್ಟು ಹಿಟ್ಟಾಗಿಲ್ಲ. ಆ ಕಾರಣದಿಂದಾಗಿ ಕನ್ನಡದ ಕೋಟ್ಯಾಧಿಪತಿ ಫ್ಲಾಪ್ ಆಯಿತು ಅಂತ ಹೇಳ್ಬೋದು. ಆದರೆ ಕೆಲವರು ಒಪ್ಕೊಳ್ಳೋಕ್ಕೆ ತಯಾರಿಲ್ಲ.
ಆದರೆ 100ಕ್ಕೆ 90% ಅಂತೂ ಕೊನೆಗೆ ಫ್ಲಾಪ್ ಆಯಿತು. ಅದು ರೀಸನ್ ಅಂದರೆ ಪುನೀತ್ ರಾಜ್ಕುಮಾರ್ ಹೋಸ್ಟ್ ಮಾಡ್ತಿರೋದು. ಇವಾಗ ಎಕ್ಸಾಂಪಲ್ ಆಗಿ ರಮೇಶ್ ಅರವಿಂದ್ ಅವರು ವೀಕೆಂಡ್ ವಿತ್ ರಮೇಶ್ನ ಬೇರೆಯವರು ಹೋಸ್ಟ್ ಮಾಡಿದರೆ ಆವಾಗ ಆ ಪ್ರೋಗ್ರಾಮ್ನು ಒಂದು ವ್ಯಾಲ್ಯೂ ಡೌನ್ ಆಗಿಬಿಡುತ್ತೆ. ಹಾಗೆ ಬಿಗ್ ಬಾಸ್ ಕೂಡ ಸುದೀಪ್ ಅವರು ಹೋಸ್ಟ್ ಮಾಡಿದ್ರೇ ಆ ಒಂದು ಬಿಗ್ ಬಾಸ್ ಪ್ರೋಗ್ರಾಮ್ಗೆ ತೂಕ ಬರೋದು. ಹೀಗಾಗಿ ಈ ಸಲದ ಬಿಗ್ ಬಾಸ್ನ ಕೂಡ ಸುದೀಪ್ ಅವರೇ ಹೋಸ್ಟ್ ಮಾಡ್ತಿದ್ದಾರೆ. ಒಂದು ವಿಶೇಷ ಅಂದರೆ ಸುದೀಪ್ ಅವರು ಎಷ್ಟೇ ಟೆನ್ಷನಲ್ಲಿರಲಿ, ಎಷ್ಟೇ ಮೂವಿ ಶೆಡ್ಯೂಲ್ನಲ್ಲಿರಲಿ, ಅವರು ಬಿಗ್ ಬಾಸ್ ಹೋಸ್ಟ್ ಮಾಡೋ ರೀತಿ ಅಂತೂ ಅದ್ಭುತ ಆಗಿರುತ್ತೆ. ಒಂದೊಂದು ವಿವರಣೆ ಆಗಿರ್ಬೋದು, ಒಂದೊಂದು ಎಕ್ಸಾಂಪಲ್ ಆಗಿರ್ಬೋದು, ಅಚ್ಚುಕಟ್ಟಾಗಿ ಕೊಡ್ತಾರೆ. ಇದು ಅವರ ಎಕ್ಸ್ಪೀರಿಯನ್ಸ್ನ ವ್ಯಾಲ್ಯೂ ಕೂಡ ಅಂತಲೂ ಹೇಳ್ಬೋದು. ಇವಾಗ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ವಿವರಣೆಗೆ ಬರೋಣ. ಹೋದ ಸಲ ಬಿಗ್ ಬಾಸ್ ನಿಮಗೆ ತಿಳಿದಿರುವ ಹಾಗೆ ಬಿಗ್ ಬಾಸ್ ಫೈನಲ್ಗೆ ಹನುಮಂತ ಮತ್ತು ತ್ರಿವಿಕ್ರಮ್ ಅವರು ಫೈನಲ್ನಲ್ಲಿ ಬಂದಿದ್ದರು. ಫೈನಲಲ್ಲಿ ಕಪ್ಪೆತ್ತಿದ್ದು ಯಾರು ಅಂದರೆ ನಮ್ಮ ಹನುಮಂತನೇ ಕಪ್ಪೆತ್ತಿರೋದು. ಎಲ್ಲ ಪ್ಲ್ಯಾನ್ಗಳು ಉಲ್ಟಾ ಪಲ್ಟಾ ಆಗಿತ್ತು ಹೋದ ಸಲ. ಆದರೆ ಕಾಂಪಿಟೇಷನ್ನು ತುಂಬ ಟಫ್ ಆಗಿತ್ತು. ಒಂದು ಕಡೆ ರಜತ್, ಒಂದು ಕಡೆ ಭವ್ಯ, ಒಂದು ಕಡೆ ತ್ರಿವಿಕ್ರಮ, ಒಂದು ಕಡೆ ಮಂಜು ಅವರು ಇದ್ದರು. ಹೀಗೆ ಟಫ್ ಆಗಿತ್ತು ಕಾಂಪಿಟೇಷನ್. ಈ ಬಾರಿನೂ ಅದೇ ರೀತಿ ಬಿಗ್ ಬಾಸ್ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಕಂಟೆಸ್ಟೆಂಟ್ಗಳ ಮೇಲೆ ಬಿಗ್ ಬಾಸ್ ಕಾಂಪಿಟೇಷನ್ ನಿರ್ಧಾರ ಆಗಿಬಿಡುತ್ತೆ. ಈ ಸಹ ಇನ್ನು ಕೆಲವು ಪಟ್ಟಿಗಳಿದ್ದಾವೆ, ಅದನ್ನು ನಿಮ್ಮ ಮುಂದೆ ಇಡ್ತೀನಿ. ಆದರೆ ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ನನಗೂ ಗೊತ್ತಿಲ್ಲ. ಆದರೆ ಊಹಿಸೋ ಪ್ರಕಾರ ಕೆಲವೊಂದು ಲೀಸ್ಟ್ಗಳು ಸರಿನೂ ಇರ್ಬೋದು. ಯಾಕಂದರೆ ಇವಾಗ ಟ್ರೆಂಡಿಂಗಲ್ಲಿರೋರು, ಕೆಲವರು ವಿವಾದಗಳಿಂದ ಸುದ್ದಿ ಆಗಿರೋರು, ಕೆಲವರು ಮಾಧ್ಯಮ ಮಿತ್ರರು ಇರ್ಬೋದು, ಕೆಲವರು ಕ್ರೀಡಾ ಲೋಕದಿಂದ ಬಂದಿರ್ಬೋದು, ಕೆಲವರು ಸಿನಿಮಾದಿಂದ, ಸೀರಿಯಲ್ಲಿಂದ, ಹೀಗೆ ನಾನಾ ವಿಭಾಗಗಳಿಂದ ಕಂಟೆಸ್ಟೆಂಟ್ಗಳನ್ನು ಆಯ್ಕೆ ಮಾಡಿರ್ತಾರೆ. ನನ್ನ ಪ್ರಕಾರ ಯಾರು ಬರೋದಂದರೆ ಇವಾಗ ಪಟ್ಟಿ ಬರುತ್ತೆ, ಆ ಎಲ್ಲ ಪಟ್ಟಿಯಲ್ಲಿರೋರು ಆಲ್ಮೋಸ್ಟಾಗಿ ಒಂದು 10% ಬರ್ಬೋದು. ಮಿಕ್ಕಿದ್ದು ನನಗೆ ಗೊತ್ತಿಲ್ಲ. ಆ ಪಟ್ಟಿನ ಒಂದು ಸಲ ನೋಡ್ಕೊಂಡು ಬನ್ನಿ.
ನೋಡಿದ್ರಲ್ಲ ಎಷ್ಟೊತ್ತು, ಇವರೆಲ್ಲ ಈ ಸಾರಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಂತ ಹೇಳಲಾಗ್ತಿದೆ. ಆದರೆ ಫೈನಲ್ ಆಗಿ ಯಾರೆಲ್ಲ ಬಿಗ್ ಬಾಸ್ಗೆ ಬರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಹೀಗಾಗಿ ನಾಡ್ದು 28ರವರೆಗೆ ನಾವೆಲ್ಲ ಕಾಯಲೇಬೇಕಾಗುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ಒನ್ ಡೇ ಒನ್ ಟಾಪಿಕ್ನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you for watching.